ಮದ್ಯದ ದರ 40%. ಅವರು ಯಾಕೆಂದ್ರೆ ಅವ್ರು ಸ್ಟ್ರೈಕ್ ಮಾಡಲ್ಲ, ಸ್ಟ್ರೈಕ್ ಮಾಡೋ ಸಂಘ ಇಲ್ಲ ಅವ್ರಿಗೆ ಪಾಪ. ಇದೆಯಾ ಎಣ್ಣೆ ಸಂಘ?
ಓ ಅಶೋಕ,
ಪಾಪ
ಭಾಗ್ಯ ಎಣ್ಣೆ ಬಾಟ್ಲು ಫ್ರೀ ಭಾಗ್ಯ ಕೊಡಿ ಅಂತ.
ಆಯ್ತು, ನೀವು ಯಾಕೆ ಮಾತಾಡುವಾಗ?
ಅವ್ರಿಗೆ ಕ್ವಾರ್ಟರ್ ಮೇಲೇನು ಕೂಡ 50ರಿಂದ 60 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಅಶೋಕರೇ,
ಬಡವರಿಗೆ ಹಿಂದೆ ಬಂಗಾರಪ್ಪ ಅವರೆಲ್ಲ ಇದ್ರು ಹಿಂದೆ ಅಲ್ಲ
ಅಲ್ಲಿ ಬೆಳಗಾವದಾಗ ಸ್ಟ್ರೈಕ್ ಮಾಡಿದ್ರು ಮದ್ಯಪಾನೀಯರು.
ಮಾಡಿದ್ರ?
ಅವ್ರನ್ನೂ ಸಮಾಜದಲ್ಲಿ ಗೌರವದಿಂದ ಕಾಣಬೇಕು, ನಂಬರ್ 1. ಹಿಂಗೆಲ್ಲ ಕೆಲವೊಂದು ಬೇಡಿಕೆ ಇದ್ದು, ಒಂದು ಪೆಗ್ ತಗೊಂಡ್ರೆ ಒಂದು ಶೇಂಗಾ ಇದನ್ನು ಫ್ರೀ ಕೊಡಬೇಕು, ಎಲ್ಲಾದ್ರೂ ಒಳಚರಂಡಿಯಲ್ಲಿ ಬಿದ್ದರೆ ಗೌರವಯುತವಾಗಿ ಮನೆಗೆ ಬಿಡಬೇಕು, ಅವರು ಕಂಡೀಷನ್ ಇದ್ದು.
ಆಯ್ತು,
ಅವ್ರು ಡೈಲಾಗ್ ಕೊಡಿದ್ರೆ ಡೈಲಾಗ್. ಅಧ್ಯಕ್ಷರೇ, ನಾವು ಅವ್ರು ಹೇಳಿರೋದು ಅವತ್ತು ಹೇಳಿದ್ದಾರೆ ಯತ್ನಾಳ್ ಅವರೇ, ಅವರೊಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಈಗ ಅದೇನೋ ರಕ್ತದಾನ, ಅನ್ನದಾನ, ಭೂದಾನ ಇದೆಯಲ್ಲ, ನಾವು ಕೂಡ ಈ ಸರ್ಕಾರಕ್ಕೆ ದಾನ ಮಾಡ್ತಾ ಇದ್ದೀರಿ, ನಮ್ಮಿಂದ ಈ ಸರ್ಕಾರ ಅಂದ್ರೆ ನಾವು ಈ ಸರ್ಕಾರದ ದಾನಿಗಳು ಅಂತ ಹೇಳಿದ್ದಾರೆ ಅವರು. ಈ ಸರ್ಕಾರಕ್ಕೆ ದಾನಿಗಳು ನಾವು. ಹೆಂಗೆ ನಾವು ಬೇರೆ ಬೇರೆಯವರೆಲ್ಲ ದಾನ ಕೊಡ್ತಾರೆ ಈ ಸರ್ಕಾರ ನಡೆಯಕ್ಕೆ, ಹಂಗೆ ಇಲ್ಲ ಸ್ಪೀಕರ್ದು ಇಲ್ಲ, ಅದರ ಲಿಸ್ಟಲ್ಲಿ ಇಲ್ಲ, ಚೆಕ್ ಮಾಡಿದ್ರೆ ಇಲ್ಲ, ಅವರು ಆ ಲಿಸ್ಟಲ್ಲಿ ಇಲ್ಲ, ರಾತ್ರಿ 7 ಗಂಟೆ ಮೇಲೆ ಲಿಸ್ಟಲ್ಲಿ ಇಲ್ಲ.
ರಿಯಲ್ ಟ್ಯಾಕ್ಸ್ ಪೇಯರ್ಸ್.
ಅಂದ್ರೆ ಅವರು ಕೂಡ ನಾವು ದಾನ ಮಾಡಿದಿರಿ, ನಾವು ಈ ಸರ್ಕಾರಕ್ಕೆ ದಾನ ಮಾಡಿದಿರಿ, ಈ ದಾನದಿಂದ ಈ ಸರ್ಕಾರ ನಡೀತಾ ಇದೆ, ನಮ್ಮ ಮೇಲೇನೂ ತೆರಿಗೆ ಹಾಕಿದಿರಲ್ಲ, ದಾನ ಮಾಡೋರಿಗೆ ದಾನದ ತೆರಿಗೆ ಹೇಳೋಣ.
ಅಲ್ಲ, ವಿರೋಧ ಪಕ್ಷ ನಾಯಕರು ಎಲ್ಲಾರದು ಲಿಸ್ಟ್ ತರ್ಸ್ಕೊಂಡಿರೇನ? ವಿರೋಧ ಪಕ್ಷ ನಾಯಕರ ಅಶೋಕ್ ಅವರೇ, ಅಲ್ಲಲ್ಲ, ಈಗ ನೀವೊಂದ್ ಮಾತು ಹೇಳಿದ್ರಿ, ಆ ಲಿಸ್ಟ್ದಲ್ಲಿ ಸ್ಪೀಕರ್ ಅವ್ರದ್ದು ಇಲ್ಲ ಅಂತ ಹೇಳಿ, ಅಂದ್ರೆ ಎಲ್ಲರದು ಲಿಸ್ಟ್ ತರ್ಸ್ಕೊಂಡದ್ದು ಖಾತ್ರಿ ಆಯ್ತಲ್ಲ?
ಇಲ್ಲ ಇಲ್ಲ, ನಾನು ತರ್ಸ್ಕೊಂಡಿಲ್ಲ, ತರ್ಸ್ಕೊಂತೀನಿ,
ಇಲ್ಲ, ಅಲ್ಲಲ್ಲ, ಅವ್ರದ್ದು ಲಿಸ್ಟ್ದೊಳಗೆ ಹೆಸರಿಲ್ಲ ಅಂದ್ರೆ ನೀ ಎಲ್ಲರದು ಲಿಸ್ಟ್ ತರ್ಸ್ಕೊಂಡಂಗ ಆಯ್ತಲ್ಲ?
ಅದು ಸ್ಪೀಕರ್ಗೆ ಬಿಟ್ಬಿಡೋಣ. ಸ್ಪೀಕರ್ ಅದನ್ನ ಚೆಕ್ ಮಾಡ್ಕೊಂಡ್ಲಿ, ಅವ್ರಿಗೆ ಗೊತ್ತಾಗುತ್ತೆ 7 ಗಂಟೆ ಮೇಲೆ ಇಲ್ಲಿ ಯಾರು ಖಾಲಿ ಮಾಡ್ತಾರೆ ಅವರೆಲ್ಲ.
ಯಾರು ಇರುದಿಲ್ಲ ಅಂತ ಹೇಳಿ.
ನನ್ನ ಹತ್ರ ಹೇಳಿದ್ರು ಅವ್ರು ಒಂದ್ಸರಿ, ಹೇಳಿದ್ರು, ಮರಾಯ್ರೆ ಮರಾಯ ತಾನಪ್ಪ ಮರಾಯ್ರೆ 7 ಗಂಟೆ ನೋಡಿ ನೀವು ಏನೇನಂತಾರಪ್ಪ ಸರಿ ಇದೆ, ಹಾಗೆ ಹೇಳೋದವ್ರು ನಮ್ಮ ಹತ್ರ, 7 ಗಂಟೆ ನೋಡ್ತೀರಿ, 7 ಗಂಟೆ ಗೊತ್ತಾಗ್ಬಿಡುತ್ತೆ ನಮಗೆ ಅಂತ ಹೇಳಿದ್ರು.
ಆಯ್ತು, ಮುಂದೆ ಹೋಗಿ.
ಇಲ್ಲಿ ನನಗೆ ಅವ್ರ ಮೇಲೂ ತೆರಿಗೆ ಹಾಕಿದ್ರಿ, ಎರಾಬಿರಿ, ಅವ್ರದ್ದು ಲೈಸೆನ್ಸ್ ಫೀಸನ್ನು ಜಾಸ್ತಿ ಮಾಡಿಬಿಟ್ರಿ, 50% ಲೈಸೆನ್ಸ್ ಫ್ರೀ, ಲೈಸೆನ್ಸ್ ಫ್ರೀನೂ ಜಾಸ್ತಿ ಮಾಡಿದ್ರಿ, ಕುಡಿಯೋರ್ಗೂ ಜಾಸ್ತಿ ಮಾಡಿದ್ರಿ.
ಅಂದ್ರೆ ನನ್ಗೆ ಹೇಳ್ದಂಗೆ ಬಂಗಾರಪ್ಪನವರು ಇದ್ದಾಗೇನೋ ಅವ್ರು ಯೋಚನೆ ಮಾಡಿದ್ರು ಒಂದ್ಸರಿ, ನಾನು ಪತ್ರಿಕೆಯಲ್ಲಿ ಓದಿದ್ದು, ಇವರೆಲ್ಲ ಬಡವರು ಕೂಲಿ ಮಾಡ್ತಾರೆ, ಮಣ್ಣು ಕೆಲಸ ಮಾಡ್ತಾರೆ, ಹಗಲು ರಾತ್ರಿ ಪಾಪ ಮಣ್ಣು ಕೆಲಸ ಮಾಡ್ತಾರೆ, ಮೈಕೈ ನೋವು ಬಂದಿರ್ತದೆ, ಸಾಯಂಕಾಲ ಅವ್ರೇನೋ ಪಾಪ ಎಣ್ಣೆ ಹೊಡೆದು ಅದನ್ನ ಮರಿಯಕ್ ಹೋಗ್ತಾರೆ, ಅವ್ರಿಗೆಲ್ಲ ಕಡಿಮೆ ಲಿಕ್ಕರ್ ಕೊಡ್ಬೇಕು ಅಂತ, ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಲಿಕ್ಕರ್ ಸಿಗ್ಬೇಕು ಅಂತ ಯೋಚನೆ ಮಾಡಿದಂತ ಕಾಲ ಒಂದಿತ್ತು. ಇವರು ಆ ಬಡವರ ಮೇಲೂ ಸುಲಿಗೆ ಮಾಡ್ತಾ ಇದ್ದಾರೆ. ದೊಡ್ಡ ಹಂಗನ್ಬಿಟ್ಟು ಸಾವುಕಾರ್ಗಂತಲ್ಲ, ಸಾವುಕಾರಕ್ಕೆ ತೆರಿಗೆ ಮಾಡ್ಲಿಲ್ಲ ನೋಡಿ, ಎಷ್ಟು ಬುದ್ಧಿವಂತರು. ಫಾರಿನ್ ಲಿಕ್ಕರ್ಗೆ ಇಲ್ಲ, ಈ ಬಡವರು ಕುಡಿಯೋ ಲಿಕ್ಕರ್ಗೆ, ಯಾಕಂದ್ರೆ ಇದೇ ಹೈಯೆಸ್ಟ್ ಸೇಲ್ಸ್ ಆಗೋದು, ಅದ್ರ ಮೇಲೂ ನೀವು ತೆರಿಗೆ ಹಾಕಿದ್ರಿ. ಇವತ್ತು ವಿದ್ಯುತ್ ದರ 36 ಪೈಸೆ ಜಾಸ್ತಿ ಮಾಡಿದ್ದೀರಾ, ವಿದ್ಯುತ್ ದರ ಬಿಟ್ಟಿಲ್ಲ. ಮೆಟ್ರೋ ದರ ಅದು ಜಾಸ್ತಿ ಮಾಡಿದ್ರಿ, ಅದನ್ನು ಹೇಳಿದ್ರಿ ಕೇಂದ್ರ ಸರ್ಕಾರ ಅಂತ ಹೇಳ್ಬಿಟ್ಟು. ಕೇಂದ್ರ ಸರ್ಕಾರಕ್ಕೆ ಅದು ಹೋಗೋದೇ ಇಲ್ಲ, ಇವ್ರು ಏನ್ ಪ್ರಪೋಸ್ ಮಾಡ್ತಾರೋ ಅದೇ ಹೋಗೋದು. ಆಸ್ತಿಗಳ ಮಾರ್ಗದ ಸೂಚಿ ಅಧ್ಯಕ್ಷರೇ, ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ನಾನು ಕಡಿಮೆ ಮಾಡಿದೆ, ನಮ್ಗೆ ಆದಾಯ ಜಾಸ್ತಿ. ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ರು, ಕಡಿಮೆ ಮಾಡಿ ಆದಾಯ ಜಾಸ್ತಿ ಮಾಡಿದ್ರು. ನಾನು ಅದೇ ರೀತಿ ಆದಾಯನ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯಾರು 40 ಲಕ್ಷದೊಳಗಡೆ ಫ್ಲಾಟ್ಗಳನ್ನ ಖರೀದಿ ಮಾಡ್ತಾರೆ ಅಂತವ್ರಿಗೆಲ್ಲ ರಿಯಾಯಿತಿ ಕೊಟ್ಟೆ ನಾನು, 3% 5% ರಿಯಾಯಿತಿ. ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿದೆ ನಾನು, 10%.
ವಸಂತಪ್ಪ ತಿಮ್ಮಪ್ಪರವರು.
ಇವತ್ತೇನಾಗಿದೆ, ಗೈಡೆನ್ಸ್ ವ್ಯಾಲ್ಯೂನೂ ಜಾಸ್ತಿ ಮಾಡಿಬಿಟ್ಟಿದ್ದೀರ, ಮತ್ತೆ ಸ್ಟ್ಯಾಂಪ್ ಡ್ಯೂಟಿನೂ ಎಲ್ಲನೂ ಜಾಸ್ತಿ ಮಾಡಿದ್ರೆ. ಯಾಕೆ ಮಾಡ್ತೀರಾ ಅಂತ ನಾನು ಹೇಳೋದು. ಮಾಡಕ್ಕೆ ಒಂದು ರೀಸನ್ ಬೇಕಲ್ಲ. ಸರ್ಕಾರದಲ್ಲಿ ಹಣದ ಕೊರತೆ ಇದೆ, ಸರ್ಕಾರ ಪಾಪರಾಗಿದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಸಂದೇಶ ಅಲ್ವಾ? ಇವತ್ತು ಇಷ್ಟೆಲ್ಲ ಆದ್ಮೇಲೂ ಕೂಡ ವೃತ್ತಿ ತೆರಿಗೆ ಹೆಚ್ಚಳ ಮಾಡಿದ್ದೀರಾ, ಸರ್ಕಾರಿ ಕಾಲೇಜುಗಳಲ್ಲಿ ಶೈಕ್ಷಣಿಕ ಹೆಚ್ಚಳ ಮಾಡಿದ್ದೀರಾ 5%, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡವರು ಹೋಗೋದು, ಗತಿ ಇಲ್ದೋರು ಅಂತ ಹೇಳ್ತಾರೆ, ಎಲ್ಲೂ ನಮಗೆ ಟ್ರೀಟ್ಮೆಂಟ್ ಆಗಲ್ಲ ಅಂತ ಹೇಳುವಾಗ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ, ಬದುಕಿದ್ರೆ ಬದುಕಲಿ, ಸತ್ರೆ ಸತ್ಲಿ ಅನ್ನೋ ಸ್ಥಿತಿಗೆ ಹೋಗಿರ್ತಾರೆ ಅವರು. ಅಲ್ಲಿ ಹೋದಾಗ ಅಲ್ಲೂ 100% ಮಾಡೇಬಾರ್ದು. ತಾವು ಗೃಹ ಸಚಿವ, ಸಾರಿ, ತಾವು ಆರೋಗ್ಯ ಸಚಿವರಾಗಿದ್ದು ಮಾಡಿದ್ದೀರಾ ಜಾಸ್ತಿ? ನನ್ ಕಂಡಂಗೆ ಇಲ್ಲ, ತಾವು ಮಾಡಿಲ್ಲ, ನಾವು ಮಾಡಿಲ್ಲ. ಬರೋರು ಬಡವರು, ನಾವು ಫ್ರೀಯಾಗಿ ಕೊಡ್ತೀರಿ, ಎಲ್ಲ ಫ್ರೀಯಾಗಿ ಕೊಡ್ತೀರಿ ಅಂತೇಳಿ ಅವ್ರ ಮೇಲೂ ನೀವು ತೆರಿಗೆ ಹಾಕಿದ್ದೀರಾ. ನಾನು ಕೇಳಿದೆ, ಏನಪ್ಪ ಒಂದ್ಸರಿ ಕಟ್ಬಿಟ್ರೆ ಸಾಕು ಅಂತ. ಇಲ್ಲ ಇಲ್ಲ ಅಂತ ಅವರು ಜಯನಗರ ಆಸ್ಪತ್ರೆಗೆ ಹೋಗಿದ್ದೆ ರಾಮಮೂರ್ತಿ ಜೊತೆ, ಅವ್ರು ಹೇಳಿದ್ರು ಪ್ರತಿ ಸರಿ ಬಂದಾಗೂ ಕಟ್ಟಬೇಕು ಅಂತಂದ್ರು. ಇದು ಅನ್ಯಾಯ ಅಲ್ಲ, ಯೂಸರ್ ಫೀಸ್.
ಇದು ಒಳ ರೋಗಿಗಳದ್ದು ಬೇರೆ, ಹೊರ ರೋಗಿಗಳದ್ದು ಬೇರೆ. ಅದರಲ್ಲೂ ಡಬಲ್ ಮಾಡಿದ್ದಾರೆ ಹೊರ ರೋಗಿ. ಆಯ್ತು, ಹಾಳಾಗೋಗ್ಲಿ, ರೋಗಿಗಳನ್ನ ಮುಟ್ಬಿಟ್ರು, ಅದನ್ನು ರೀಚ್ ಆಯ್ತು. ರೋಗಿಗಳು ಈ ಸರ್ಕಾರಕ್ಕೆ, ಈ ರೋಗಿಗಳನ್ನ ಮುಟ್ಟಿದ್ಮೇಲೆ ರೋಗನೇ ಬರೋದು ಈ ಸರ್ಕಾರಕ್ಕೆ, ರೋಗಗ್ರಸ್ತ ಸರ್ಕಾರ ಇದು. ಬಿಡಿ, ಹಾಳಾಗೋಯ್ತು ಬೇಡ ಅಂತಂದ್ರೆ ಈ ಮೃಗಾಲಯ ಪ್ರಾಣಿಗಳು, ಅದಕ್ಕೂ ಟ್ಯಾಕ್ಸು. ಪ್ರಾಣಿಗಳು ಕಲೆಕ್ಷನ್ ಮಾಡಕ್, ಪ್ರಾಣಿಗಳು ಮೃಗಾಲಯ ಆಯ್ತಲ್ಲ ಮೈಸೂರಲ್ಲಿ, ಅದನ್ನ ನೋಡಕ್ಕೆ ಎಲ್ಲ ಕಡೆ ಅದಕ್ಕೆ 20% ಹೆಚ್ಚಳ. ಅದೇ ಹುಲಿ, ಅದೇ ಜಿರಾಫೆ, ಏನೋ ಹೊಸದಾಗಿ ಮಾಡರ್ನೈಸ್ ಆಗಿ ಅದಕ್ಕೇನೋ ಬಣ್ಣ ಸುಣ್ಣ ಹೊಡೆದು ಬಟ್ಟೆ ಗಿಟ್ಟೆ ಒಳ್ಳೆ ಫಾರಿನ್ ಶೂಟ್ ಗೀಟ್ ಹಾಕಿದ್ರೆ ಪರವಾಗಿಲ್ಲಪ್ಪ. ಶೂಟು ಬಂದಿಲ್ಲ ಹೊಸದಾಗಿ, ಏನು ಬಂದಿಲ್ಲ, ಸಾಕ್ಸು ಇಲ್ಲ, ಏನೂ ಇಲ್ಲ. 20% ಹೆಂಗ ಅಧ್ಯಕ್ಷರೇ? ನೀವೇ ಹೇಳಿ, ನೀವೇ ಹೇಳಿ. ಅಲ್ಲೂ ವಸೂಲಿ ಮಾಡ್ಬೇಕಾ ಇವರು? ಅದರಲ್ಲೂ ಹೊಡಿಬೇಕಾ ದುಡ್ಡು? ಅದರಲ್ಲೂ ತೆರಿಗೆ ತಗೊಬೇಕಾ? ಯಾರು ಹೋಗ್ತಾರೆ ಪ್ರಾಣಿ ನೋಡಕ್ಕೆ? ಯಾರು ದೊಡ್ಡ ದೊಡ್ಡವ್ರು ಯಾರು? ಮಕ್ಕಳು ಹೋಗೋದು ಸರ್, ಮಕ್ಕಳು ಹೋಗೋದು, ಸಣ್ಣ ಸಣ್ಣ ಮಕ್ಕಳು ಹೋಗ್ತಾರೆ. ಮಕ್ಕಳಿಗೆ ನಾವು ಎಜುಕೇಶನ್ ಪರ್ಪಸ್ಗೆ ಈ ಪ್ರಾಣಿಗಳು, ಯಾತ್ರಾ ಸ್ಥಳಗಳಿರ್ಬೋದು, ವಿಸಿಟಿಂಗ್ ಪ್ಲೇಸು, ಇವೆಲ್ಲ ತೋರಿಸ್ಬೇಕು ನಾವು, ಫ್ರೀಯಾಗಿ ತೋರಿಸ್ಬೇಕು ನಾವು. ನೀವು ಆ ಫ್ರೀಗೂ ನೀವು ಆ ಪ್ರಾಣಿಗಳಿಗೂ ಹಣ ಹಾಕಿ ಅಲ್ಲೂ ಮೋಸ ಮಾಡ್ತಾ ಇದ್ದೀರಾ. ಕಾರ್ಮಿಕ ಇಲಾಖೆಯಲ್ಲಿ ನಿನ್ನೆ ಲೈಸೆನ್ಸ್ ಬಗ್ಗೆ ಮಾತಾಡಿದ್ರು, 9 ವಿಭಾಗಗಳನ್ನು ವಿಂಗಡಿಸಿ ಅಲ್ಲೂ ಕೂಡ ಸುಮಾರು 405ರಿಂದ 1,00,250 ರೂಪಾಯಿವರೆಗೂ ಟ್ಯಾಕ್ಸ್ ಹಾಕಿದ್ದಾರೆ ಕಾರ್ಮಿಕ. ಇನ್ನು BBMPದು ಆಗ್ಲೇ ಹೇಳಿದ್ದೀನಿ ನಾನು, BBMPದು ಅದು CCಯಿಂದ OCಯಿಂದ ಎಲ್ಲ ಹಿಡಿದು ಎಲ್ಲಾನು ರೇರಾ ಅಂತ ಬಂತು. ಮೊದಲು ಅಧ್ಯಕ್ಷರೇ, ರೇರಾಗೆ ಔಟ್ಸೈಡ್ ಟ್ಯಾಕ್ಸ್ ಇರಲಿಲ್ಲ. ಅಂದ್ರೆ ರೇರಾ ಔಟ್ಸೈಡ್ ಅಂದ್ರೆ ಗೊತ್ತಾಯ್ತಲ್ಲ, ಆ ಟ್ಯಾಕ್ಸ್ ಇರಲಿಲ್ಲ. ಈಗ ಫಸ್ಟ್ ಟೈಮು ಒಂದು ಫ್ಲಾಟ್ಗೆ 15,000 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ರೇರಾ. ಅವ್ರ ಸಂಬಂಧನೇ ಇಲ್ಲ. ರೇರಾಗೆ ಮಾನಿಟರ್ ಅಷ್ಟೇ, ಲೈಸೆನ್ಸ್ ಕೊಡೋದು ನಗರಾಭಿವೃದ್ಧಿ ಇಲಾಖೆ. ಈಗ ಅವ್ರ ಎಂಟ್ರಿ ಆದ್ರು ಒಂದು ಫ್ಲಾಟ್ಗೆ ಅವ್ರು 15,000 ರೂಪಾಯಿ ಫಿಕ್ಸ್ ಮಾಡಿದ್ರು. ಏನೋ ಡೆವಲಪರ್ ಏನೋ ಅವನ ಕೈಯಿಂದ ಕೊಡ್ತಾನ, ತಿರ್ಗಾ ಅದನ್ನ ಅವ್ರ ಮೇಲೆ ಹಾಕ್ತಾನೆ. ಇದೊಂಥರ ಟ್ಯಾಕ್ಸ್ ಟೆರರಿಸಂ ಅಂತಾರೆ. ಈ ಟೆರರಿಸಂಗಳನ್ನ ನಾವು ನೋಡಿದಿರಿ, ಪಾಕಿಸ್ತಾನ ಬಾರ್ಡ್ರು, ಈ ಕಾಶ್ಮೀರ, ಇಲ್ಲೆಲ್ಲ ನೋಡಿದಿರಿ ಟೆರರಿಸಂನ. ಇದು ಟ್ಯಾಕ್ಸ್ ಟೆರರಿಸಂ, ಇದು ಟ್ಯಾಕ್ಸ್ ವಸೂಲಿ ಟೆರರಿಸಂ, ಇದು ಟೆರರಿಸಂ ಇದು.